ಇಲ್ಲೊಂದು ವಿಚಿತ್ರ ಪ್ರಕರಣ ಒಂದು ವರದಿಯಾಗಿದೆ Kolar ದಲ್ಲಿ. ವೈದ್ಯ ನೀಡಿದಂತಹ ಮಾತ್ರೆಯನ್ನ ಸೇವಿಸಿ ಗರ್ಭಪಾತ ಆಗಿದೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಕೇಳಿ ಬಂದಿರುವಂತಹ ಆರೋಪ. ಆದರೆ ಇಲ್ಲಿ ಹೆಣ್ಣು ಭ್ರೂಣವನ್ನ ಪರಿವರ್ತಿಸ್ತೀವಿ ಅಂತ ಹೇಳಿ ವಂಚನೆ ಮಾಡಿದ್ದಾರೆ ಅನ್ನುವಂಥದ್ರ ಬಗ್ಗೆ ಕಂಪ್ಲೇಂಟ್ನಲ್ಲಿ ಹೇಳಲಾಗ್ತಾ ಇದೆ. ಗಂಡು ಭ್ರೂಣ ಮಾಡ್ತೀವಿ ಅಂದ್ರೆ ನಿಮಗೆ ಹೆಣ್ಣು ಮಗು ಇದೆ, ಹೆಣ್ಣು ಭ್ರೂಣ ಇದೆ, ಅದನ್ನ ಗಂಡು ಭ್ರೂಣವನ್ನಾಗಿ ನಾವು ಕನ್ವರ್ಟ್ ಮಾಡ್ತೀವಿ ಅಂತ ಹೇಳಿ ಖಾಸಗಿ ಆಸ್ಪತ್ರೆ ವೈದ್ಯರು ಹೇಳಿದ್ರಂತೆ. ಸೊ Kolar ಜಿಲ್ಲೆಯ Malur ಇನಲ್ಲಿ ನಡೆದಿರುವಂತಹ ಒಂದು ಘಟನೆ ಇದು. ಕೆಜಿಎಫ್ ತಾಲೂಕಿನ ಆಡಂಪಲ್ಲಿ ಗ್ರಾಮದ ದಂಪತಿಯವರು ಸೊ ವೈದ್ಯರ ಹತ್ರ ಹೋಗಿದ್ದಾರೆ. ಮುರುಗೇಶ್ ಅಂತೆ ಆ ವೈದ್ಯನ ಹೆಸರು. ಅಲ್ಲಿ ಹೋದಾಗ ಮೊದಲು ಇಲ್ಲಿ ಭ್ರೂಣ ಲಿಂಗ ಪತ್ತೆಯಾಗಿದೆ. ಇಲ್ಲಿ ಆಗಿರುವಂತಹ ಒಂದು ಕ್ರೈಮ್ನ ನಾವು ನೋಡ್ತಾ ಹೋದ್ರೆ ಅಲ್ಲಿ ಹೆಣ್ಣು ಭ್ರೂಣ ಇದೆ. ಸೊ ಅದನ್ನು ನಿಮಗೆ ನಾವು ಗಂಡು ಭ್ರೂಣವಾಗಿ ಪರಿವರ್ತನೆ ಮಾಡ್ತೀವಿ ಅಂತ ಹೇಳಿ ಇನ್ನೊಂದು ವಂಚನೆಯನ್ನ ಮಾಡಿದ್ದಾರೆ. ನಂತರ ಅವ್ರು ಕೊಟ್ಟಂತಹ ಒಂದು ಮಾತ್ರೆಯನ್ನ ಸೇವಿಸಿ ಇಲ್ಲಿ ಗರ್ಭಪಾತ ಆಗಿದೆ ಅನ್ನುವಂಥದ್ರ ಬಗ್ಗೆ ಇನ್ನೊಂದು ಪ್ರಕರಣ ದಾಖಲಾಗ್ತಾ ಇದೆ. ಸೊ ಆದ್ರೆ ವೈದ್ಯರು ಹೇಳೋ ಪ್ರಕಾರ ನಾವು ಯಾವುದೇ ರೀತಿಯಾದಂತಹ ಮಾತ್ರೆಗಳನ್ನ ಕೊಟ್ಟೇ ಇಲ್ಲ ಅಂತ ಹೇಳಿ ವೈದ್ಯರು ಹೇಳ್ತಾ ಇದಾರಂತೆ. ಸೊ ಹಾಗಾಗಿ ಈ ವೇಳೆ ಆಸ್ಪತ್ರೆ ವೈದ್ಯರು ಮತ್ತು ದಂಪತಿ ನಡುವೆ ಈಗ ವಾಗ್ವಾದ ನಡೀತಾ ಇದೆ. ಸಂಜನಾ ಆಸ್ಪತ್ರೆ ಅಂತ ಹೇಳಿ ನಾವೇನು ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ. ಇದರಲ್ಲಿರುವಂತಹ ಒಬ್ಬ ವೈದ್ಯರ ಬಳಿಗೆ ಕರ್ಕೊಂಡು ಹೋಗಿದ್ವಿ. ಆ ಸಂದರ್ಭದಲ್ಲಿ ವೈದ್ಯರು ಭ್ರೂಣಲಿಂಗ ಪತ್ತೆಯನ್ನ ಮಾಡಿ ನಂತರ ನಿಮಗೆ ಹೆಣ್ಣು ಮಗು ಹುಟ್ಟುತ್ತೆ ಅಂತ ಹೇಳಿ ಹೇಳಿದ್ರಂತೆ. ಸೊ ಅದಾದ ನಂತರ ಇಲ್ಲ, ನಿಮಗೆ ಹೆಣ್ಣು ಮಗುವನ್ನ ಗಂಡು ಭ್ರೂಣವನ್ನಾಗಿ ಪರಿವರ್ತನೆ ಮಾಡಿಕೊಡ್ತೀನಿ ಅಂತಲೂ ಕೂಡ ವೈದ್ಯರು ಹೇಳಿದ್ದಾರೆ ಅನ್ನುವಂಥದ್ದನ್ನ ಈಗ ಅನಿತಾ ದಂಪತಿ ಆರೋಪವನ್ನ ಮಾಡ್ತಾ ಇದ್ದಾರೆ. ಇದಾಗಿರುವಂಥದ್ದು ಮೇ 6ನೇ ತಾರೀಕು ಸಂಜನಾ ಅಂತೇಳಿ ಒಬ್ಬರು ಆಸ್ಪತ್ರೆಗೆ ಬಂದಿದ್ರು. ಈ ಹಿಂದೆ ಇಬ್ಬರು ಹೆಣ್ಣು ಮಕ್ಕಳು ಆಗಿದ್ರಿಂದಾಗಿ ಸ್ಕ್ಯಾನಿಂಗ್ಗೆ ಅಂತ ಹೇಳಿ ಅವರು ಬಂದಿದ್ದಾರೆ. ಸೊ ಈ ವೇಳೆ ಗರ್ಭಿಣಿಗೆ ಮಾತ್ರೆಯನ್ನ ಕೊಟ್ಟಿದ್ರಂತೆ ವೈದ್ಯರು. ಹೆಣ್ಣು ಭ್ರೂಣ ಇದೆ ಅಂತ ಹೇಳಿ ಹೇಳಿದ್ರಂತೆ. ಅಂದ್ರೆ ಇಲ್ಲಿ ಭ್ರೂಣಲಿಂಗ ಪತ್ತೆ ಮಾಡಿರುವಂಥದ್ದು ಇದು ಮೊದಲನೇ ಅಪರಾಧ. ಸೊ ಮಾತ್ರೆ ಕೊಟ್ಟರು, ಗರ್ಭದಲ್ಲಿರುವಂತಹ ಹೆಣ್ಣು ಶಿಶು ಗಂಡಾಗತ್ತೆ ಈ ಮಾತ್ರೆಯನ್ನ ತಗೊಂಡ್ರೆ ಅಂತ ಬೇರೆ ಹೇಳಿದ್ರಂತೆ. ಇಲ್ಲಿ ವಂಚನೆ, 25,000 ರೂಪಾಯಿ ಹಣ ಪಡೆದುಕೊಂಡು ಈ ರೀತಿಯಾಗಿ ನಮಗೆ ಮೋಸ ಮಾಡಿದ್ದಾರೆ ಅಂತ ಹೇಳಿ ಒಂದು ಆರೋಪ ಕೇಳಿ ಬರ್ತಾ ಇದೆ. ಸೊ ಅದಾದ ನಂತರ ಆ ಮಾತ್ರೆ ನುಂಗಿದ್ದಕ್ಕೆ ಗರ್ಭಪಾತ ಆಗಿದೆ ಅಂತ ಹೇಳಿ ಕೂಡ ಅನಿತಾ ಅವರು ಈಗ ಆರೋಪ ಮಾಡ್ತಾ ಇದ್ದಾರೆ. ನೋಡಿ, ಆಗ ಕೇಳೋದಕ್ಕೆ ಹೋದಾಗ ನಾವು ಯಾವನು ಮಾತ್ರೆನೂ ಕೊಟ್ಟಿಲ್ಲ ಏನಿಲ್ಲ ಅಂತ ಹೇಳಿ ಇಲ್ಲಿ ಗಲಾಟೆ ಆಗಿದೆ ಅಂತೆ.
ಮಾಡ್ತೀವಿ ಮಾಡ್ತೀವಿ ಮಾಡ್ತೀವಿ.
ಆ ದೃಶ್ಯಗಳು ಕೂಡ ನಮ್ಮ ಹತ್ರ ಇದೆ, ತೋರಿಸ್ತೀವಿ ನೋಡಿ.
ಸಾಯಿಸ್ರಿ ಸಾಯಿಸ್ರಿ, ಏನಾಗತ್ತೋ ಮಾಡ್ರಿ ನಿಮ್ಮ ಕೈಯಿಂದ, ನೋಡೋಣ.
ಇಲ್ಲಿಂದ ಆಚೆ ಹೋಗಲ್ಲ ನಾನು. ನನ್ನ ಮಗು ಸತ್ತವನು ನಾನು ಕೂತಿದ್ದೀನಿ.
ಹಾ, ನಮ್ ನ್ಯಾಯ ಬೇಕು.
ನನ್ನ ಮಗು ಸತ್ತವನು ನಾನು ಕೂತಿದ್ದೀನಿ.
ನಿನ್ನ ಮಗುನ ಎತ್ಕೊಂಡ್ ಹೋಗ್, ಎತ್ಕೊಂಡ್ ಹೋಗ್.
ಎಲ್ಲ ಬರ್ತದೆ, ಎಲ್ಲ ಬರ್ತದಮ್ಮ, ಎಲ್ಲ ಬರ್ತದಮ್ಮ, ಇಲ್ಲ ಮಾತಾಡಲ್ಲ, ಎಲ್ಲ ಬರ್ತದಮ್ಮ, ಎಲ್ಲ ಬರ್ತದೆ.
ನಿನ್ನ ಮಗು ಇಲ್ಲಾಗಿ, ಅರ್ಥ ಆಯ್ತಾ?
ಹಾ ಹಾ ನೀನು ಸ್ಕ್ಯಾನಿಂಗ್ ಮಾಡ್ಸಿರೋದೈತೆ, ನೀನು ದುಡ್ಡು ತಗೊಂಡಿರೋದೈತೆ, ನೀನ್ ರೆಕಾರ್ಡಿಂಗ್ ಮಾತಾಡಿರೋದೈತೆ.
ನಿನ್ನ ಮಗು ಇಲ್ಲಾಗಿ ನಾನ್ ನಿನ್ನ ಹತ್ರ ಸ್ಕ್ಯಾನಿಂಗ್ ಮಾಡ್ಕೊಂಡು ನೀನ್ ದುಡ್ಡು ಎತ್ಕೊಂಡ್ಬಂದು ನೀನು ರಾತ್ರಿ ಡೆಲಿವರಿ ಆಗಿರೋದಕ್ಕೆ,
ಎಲ್ಲ ಎಲ್ಲ ಇರ್ತದೆ.
ನೀನು ಅಪ್ಪ 20,000 ಆಗಲ್ಲಪ್ಪ, 25,000 ಕೊಟ್ಬಿಡಪ್ಪ ನೀನಮ್ಮ.
ಅರ್ಥ ಆಯ್ತಾ? ನಿನ್ನ ಹತ್ರ ಡೆಲಿವರಿ ಯಾರಪ್ಪ ನಿನ್ನ ಹತ್ರ ಮಾತಾಡಿಲ್ಲ. ಎತ್ಕೊಂಬಾರಮ್ಮ ಪರ್ಕೆ, ಎತ್ಕೊಂಬ ಪರ್ಕೆ, ಬಾಸ್ ಹಾಕ್ತೀನಿ ನಾನು ಆಟೋ ಕರ್ಕೊಂಡ್ ಬರ್ತೀನಿ.
ಐತೆ ಐತೆ, ಪರ್ಕೆ. ಹಾ ಪರ್ಕೆ ತರ್ಸಮ್ಮ, ಪರ್ಕೆ ತರ್ಸೋಡಿ, ಪರ್ಕೆ ತರ್ಸೋಡಿ, ಚಪ್ಪಲಿ ತಗೊಂಡೋಡಿ, ನೀ ಚಪ್ಪಲಿ ತಗೊಂಡೋಡಿ, ಎಲ್ಲ ಹೊಡಿಯಮ್ಮ,
ಖರ್ಚು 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 ಖರ್ಚು
ಅಲ್ಲ, ಎಷ್ಟು ನೀನು ಮಾತು?
ಎಲ್ಲ ಹೊಡಿಯಮ್ಮ, ಆಯ್ತು, ಎಲ್ಲ ಹೊಡಿಯಮ್ಮ.
ಎಲ್ಲ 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 ಎಲ್ಲ.
ಸ್ಕ್ಯಾನಿಂಗ್ ಏನಕ್ಕೆ ಬರ್ತಾರೆ?
ಹೌದು ಹೌದು ಹೌದು.
ಹೌದಮ್ಮ.